ಹಾಯ್ ವಿದ್ಯಾರ್ಥಿಗಳೇ, ಈ ಒಂದು ಚಾನಲ್ಗೆ ಸ್ವಾಗತ. ಈ ಒಂದು ಚಾನಲ್ ಏನಪ್ಪ ಅಂದರೆ ಇಷ್ಟು ದಿನ ಯಾವುದೇ ಥರದ ವೀಡಿಯೋಸ್ಗಳನ್ನು ಹಾಕ್ತಾ ಇರಲಿಲ್ಲ. ನನ್ನ ಒಂದು ಚಾನಲನ್ನು ಚೆಕ್ಔಟ್ ಮಾಡಿದರೆ ನಿಮಗೆ ಸಿಗ್ತವೆ ಎರಡು ಸಾವಿರದ ಹದಿನೈದರಿಂದ ಹಿಡಿದುಬಿಟ್ಟು ಇಲ್ಲಿಯವರೆಗಿನ ಟೂ ತೌಸಂಡ್ ಟ್ವೆಂಟಿ ಫೋರ್ವರೆಗಿನ ಎಲ್ಲ question papers, old question papers ಆಗಿರ್ಬೋದು, ಎಲ್ಲ ಥರದ ಕ್ವಶನ್ ಪೇಪರ್ಸ್ಗಳು ವಿತ್ ಅದರ ಆನ್ಸರ್ ಕೂಡ ಸಿಗುತ್ತೆ ನನ್ನ ಒಂದು ಚಾನಲ್ನಲ್ಲಿ. ಈ ಒಂದು ವರ್ಷದಿಂದ ಯಾವುದೇ ಥರದ ವೀಡಿಯೋಸ್ಗಳನ್ನು ಹಾಕಿರಲಿಲ್ಲ. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ ನೀವು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗಾಗುವಂಥ ಉಪಯೋಗ ಬಹಳಷ್ಟು ಇದೆ. ಮುಂದೆ ನೀವೇ ಅನ್ಬೋದು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಎಷ್ಟೊಂದು ಎಲ್ಪ್ ಆಗಿದೆ ಅಂತಂದು. ಇದು ನೋಡಿ, ಈಗ ನಡೆಯುತ್ತಿರ್ತಕ್ಕಂಥ ಎಫ್ ಎ ಒನ್ ಟೆಸ್ಟ್ನಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಆರಿಸಿಬಿಟ್ಟು ಒಂದನ್ನು ವೀಡಿಯೋನ ಮಾಡಲಾಗಿರುತ್ತೆ. ಈ ವಿಡಿಯೋದಲ್ಲಿ ನೋಡ್ತಾ ಹೋಗಿ, ಈ ಕ್ವಶನ್ಗೆ ಈ ಕ್ವಶನ್ ಪೇಪರ್ಗೆ ಯಾವುದಾದ್ರೂ ಆನ್ಸರ್ಸ್ಗಳು ಬೇಕಾದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಇದಕ್ಕೆ ಆನ್ಸರ್ಸ್ಗಳು ಮತ್ತು ಇದನ್ನು ಪಿ ಡಿ ಎಫ್ ರೂಪದಲ್ಲಿ ನಿಮಗೆ ದೊರೆಯುವಂತೆ ನಾನು ಮಾಡ್ತೀನಿ. ಹೇಳಿದ್ನಲ್ಲ, ಫಸ್ಟೇ ಹೇಳಿದಾಗೆ ಇದರಿಂದ ಈ ಚಾನಲಿಂದ ಬಹಳಷ್ಟು ಉಪಯುಕ್ತವಾಗುತ್ತೆ ನಿಮಗೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಇಷ್ಟು ದಿನ ವೀಡಿಯೋಸ್ಗಳನ್ನು ಯಾವುದೇ ತರಹದಾಗಿ ಮೇಂಟೈನ್ ಮಾಡಿರೋದಿಲ್ಲ ಈ ಒಂದು ಚಾನಲ್ನಾಗ ಮತ್ತು ಹಾಕಿರೋದೇ ಇರಲ್ಲ. ಅದಕ್ಕೋಸ್ಕರ ಇಂದಿನಿಂದ ಎಲ್ಲ ಥರದ ನೋಟ್ಸ್ಗಳು ಬೇಕಾದರೆ ಕಮೆಂಟ್ ಮಾಡಿ, ಹಾಕ್ತಾ ಹೋಗ್ತೀನಿ. ಮತ್ತು ನಿಮಗೆ ಯಾವುದೆಲ್ಲ ಡೌಟ್ಸ್ಗಳಿರ್ತವೆ ಕೇಳ್ತಾ ಹೋಗಿ, ಅದನ್ನು ಕ್ಲಿಯರ್ ಮಾಡೋಕ್ಕೆ ಇನ್ಮೇಲಿಂದ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಈ ಒಂದು ಕ್ವಶನ್ ಪೇಪರ್ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸ್ವಲ್ಪ ಇಂಪಾರ್ಟೆನ್ಸ್ ಕ್ವಶನ್ಸ್ಗಳು ಇದ್ರಾಗಿರ್ತವೆ, ನೋಡ್ತಾ ಹೋಗಿ. ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.